ನಮಸ್ಕಾರ ವೀಕ್ಷಕರೇ. ಜಪಾನಲ್ಲಿ ರೀಸೆಂಟ್ ಆಗಿ ಅರ್ಥ್ಕ್ವೇಕ್ ಆಯಿತು. Around six point two magnitude ಅಲ್ಲಿ ಅರ್ಥ್ಕ್ವೇಕ್ ಆಯಿತು. ನಾವು ನೋಡಿದ್ವಿ, ವಿಡಿಯೋಗಳಲ್ಲಿ ತೋರಿಸ್ತಾನೆ ಇದ್ದಾರೆ. ಈಗಲೂ ಕೂಡ ಜನ ಅಲ್ಲಿ ಅವಶೇಷಗಳ ಕೆಳಗಡೆ ಸಿಕ್ಬಿದ್ದಿದ್ದಾರೆ, ಅವ್ರನ್ನ ತೆಗಿತಾನೆ ಇದ್ದಾರೆ. ರೀಸೆಂಟ್ ಅಂದ್ರೆ ಏಯ್ಟೀನ್ ನೈನ್ಟೀನ್ತ್ ಈ ಡೇಟಲ್ಲಿ ಆಗಿದ್ದು. ಈಗ ಅದೇ ರೀತಿ ಇನ್ನ ದೊಡ್ಡ ಮಟ್ಟಕ್ಕೆ ಆಗುತ್ತಾ ಅಂತಾನೆ ಎಷ್ಟೋ ಜನ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಜಪಾನಲ್ಲಿ ಅರ್ಥ್ಕ್ವೇಕ್ ಆದಾಗ ನಿಯರ್ ಬೈ ಇರುವಂತ ಕಂಟ್ರಿಗಳಲ್ಲಿ, ಈವನ್ ತೈವಾನ್ ಸರೌಂಡಿಂಗ್ ಅಲ್ಲೂ ಕೂಡ ಕೆಲವಷ್ಟು ಕಡೆ ಮೇಜರ್ ಭೂಕಂಪ ಆಯಿತು ಅನ್ನೋದನ್ನೇ ತೋರಿಸ್ತಾ ಇದ್ದಾರೆ. ನೀವು ನೋಡ್ಬೋದು, around six point two six point three ತನಕ ಮ್ಯಾಗ್ನಿಟ್ಯೂಡ್ ಅಲ್ಲಿ ಅಲ್ಲಿ ಭೂಕಂಪಗಳಾಗಿದೆ. ಎಷ್ಟೆಷ್ಟೋ ಅವಶೇಷಗಳು ನಾಶ ಆಗೋಗಿದೆ, ಎಷ್ಟೆಷ್ಟೋ ಜನ ಸತ್ತಿದ್ದಾರೆ ಕೂಡ. ಇನ್ನ ಇದರಿಂದ ದೊಡ್ಡ ಮಟ್ಟಕ್ಕೆ ಇನ್ನ ಅನಾಹುತಗಳು ನಡೆಯುತ್ತೆ ಅಂತಾನೆ ಎಷ್ಟೋ ಜನ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಜಪಾನಲ್ಲಿ ಆಗಿರೋದು ಸಣ್ಣ ಮಟ್ಟದಷ್ಟೇ, ತೈವಾನಲ್ಲಿ ಆಗಿರೋದು seven point two magnitude earthquake. ಇನ್ನ ದೊಡ್ಡ ಮಟ್ಟಕ್ಕೆ around nine point two, nine point three, nine point five ತನಕ ಆಗಬಹುದು ಅಂತ ಒಂದು ಲೆಕ್ಕಾಚಾರ ನಡೀತಾ ಇದೆ. ಯಾವ ರೀತಿ ಅನ್ನೋದಾದ್ರೆ, ಕೆಲವಷ್ಟು ಆ ಗ್ರಹಗಳ ಲೆಕ್ಕಾಚಾರದ ಮೇಲೆ ಇಂಥದ್ದನ್ನ ತಿಳಿಸ್ತಾ ಹೋಗ್ತಾರೆ. ಅಂದ್ರೆ ಭೂಮಿ ಸುತ್ತೋದಾಗ್ಬೋದು, ಇಲ್ಲ ಸೂರ್ಯನ ಸೌರ ಜ್ವಾಲೆ ಆಗ್ಬೋದು, ಬೇರೆ ಬೇರೆ ಮೂವ್ಮೆಂಟ್ ಇರುತ್ತಲ್ಲ, ಇದೆಲ್ಲದ್ರಿಂದ ಕೂಡ ಭೂಮಿ ಮೇಲೆ ಇಂಪ್ಯಾಕ್ಟ್ ಆಗ್ತಾನೆ ಇರುತ್ತೆ. ಅಂತ ಇಂಪ್ಯಾಕ್ಟ್ ಮುಂದಿನ ದಿನಗಳಲ್ಲಿ ಅಂದ್ರೆ ಈ ತಿಂಗಳು ಕೊನೆಯಲ್ಲಿ ಇಲ್ಲ ಜುಲೈ ಫಿಫ್ತ್ ಈ ಸರೌಂಡಿಂಗ್ ಅಲ್ಲಿ ಆಗಬಹುದು ಅಂತಾನೆ ಎಷ್ಟೋ ಜನ ಹೇಳ್ತಾ ಇರೋದು. ಅದರಲ್ಲೂ ರಿಯೋ ತತ್ಸುಕಿ ಜಪಾನ್ ಪ್ರಿಡಿಕ್ಟರ್, ಕಾಲಜ್ಞಾನ ಪ್ರಿಡಿಕ್ಟರ್ ಅಂತ ಹೇಳ್ತಾರಲ್ಲ, ಅಂತವ್ರು ತಿಳಿಸಿದ್ದು ಅದೇ. ಜುಲೈ ಐದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಈ ಟೈಮ್ನಲ್ಲಿ ಭೀಕರ ಸುನಾಮಿಗೆ ಜಪಾನ್ ತುತ್ತಾಗುತ್ತೆ, ಭೀಕರವಾದ ಭೂಕಂಪಗಳು ಜಪಾನ್ ಸುತ್ತಮುತ್ತ ನಡೆಯುತ್ತೆ ಅಂತ ಹೇಳಿದ್ದಾರೆ. ನೋಡ್ಬೇಕು, ಇನ್ನೇನು ಒಂದು ಏಳು ಎಂಟು ಹತ್ತು ದಿನ ಅನ್ಕೊಳ್ಳಿ, ಆ ಟೈಮ್ನಲ್ಲಿ ಇದೆಲ್ಲ ನಡೆಯಬಹುದು. ಜಪಾನ್ದು ನೋಡ್ತಾ ಇದ್ದೀರಲ್ಲ, ಯಾವ ರೀತಿ ಬಿಲ್ಡಿಂಗ್ಗಳು ಬಿದ್ದೋಗಿದೆ, ಎಷ್ಟೆಷ್ಟೋ ಜನ ಸತ್ತಿದ್ದಾರೆ ಅಂತ ಹೇಳಿದ್ನಲ್ಲ. ಇವಾಗ್ಲೂ ಬಾಡಿಗಳು ಎಷ್ಟೋ ಸಿಕ್ಕಿಲ್ಲ. ಸುಮಾರು ಅಂದಾಜು ಲೆಕ್ಕಾಚಾರ ಮಾತ್ರ ಮಾಡ್ತಾ ಇದ್ದಾರೆ, ಒಂದು ಮುನ್ನೂರಿಂದ ನಾನೂರು ಜನ ಸತ್ತಿರ್ಬೋದು, ಏನೊಂದು ಮೂವತ್ತು ಸಾವಿರ ಜನನ ಸ್ಥಳಾಂತರ ಮಾಡಿದ್ದೀವಿ ಅಂತ ಹೇಳ್ತಾರೆ. ಎಕ್ಸಾಕ್ಟ್ ಆಗಿ ಡೇಟಾ ಎಲ್ಲೂ ಕೂಡ ಸಿಕ್ಕಿಲ್ಲ. ಅಂತ ಡೇಟಾ ಮೀರಿದ್ದು ಮುಂದಿನ ದಿನಗಳಲ್ಲಿ ಮೂರು ಲಕ್ಷ ಜನಕ್ಕೆ ಅನಾಹುತಗಳಾಗುತ್ತೆ ಅಂತಾನೆ ರಿಯೋ ತತ್ಸುಕಿ ಅವರು ಹೇಳಿದ್ದು. ನೋಡ್ತಾ ಇದ್ದೀರಾ, ಸುಮಾರು ಐದೈದು ಫ್ಲೋರ್ ಇರುವಂತ ಬಿಲ್ಡಿಂಗ್ಗಳೆಲ್ಲ ಬಿದ್ದೋಗಿದೆ. ಅಂತ ಭೂಕಂಪ ಸಂಭವಿಸ್ತು. ತೈವಾನಲ್ಲೂ ಕೂಡ ಇದು ಇಂಪ್ಯಾಕ್ಟ್ ಆಯಿತು. ಇದಕ್ಕೆ ಕಾರಣ ಎಲ್ಲ ನೋಡೋದಾದ್ರೆ ಈ ಒಂದು ಆರ್ಟಿಕಲ್ ನಿಮ್ಗೆ ಸ್ವಲ್ಪ ತಿಳಿಸುತ್ತೆ ವಿಷಯಗಳನ್ನ. ಎಕ್ಸಾಂಪಲ್ ಅಲ್ಲಿ ನೋಡ್ಬೋದು, ಕೆಳಗಡೆ ಒಂದು ಓಡ್ತಾ ಇದೆ. ಸಮುದ್ರದ ಒಳಗಡೆ ಇರುವಂತ ಪೆಸಿಫಿಕ್ ಓಷನ್ ಅಲ್ಲಿ ಇರುವಂತ ಒಂದು ವಾಲ್ಕೆನೋ ಎರಪ್ಟ್ ಆಗೋದಕ್ಕೆ ಸಿದ್ಧ ಆಗಿದೆ. ಆ ವಾಲ್ಕೆನೋ ಎರಪ್ಟ್ ಆಯ್ತು ಅಂದ್ರೆ ಇನ್ನ ದೊಡ್ಡ ಮಟ್ಟಕ್ಕೆ ಅಮೆರಿಕ ಕೂಡ ಇಂಪ್ಯಾಕ್ಟ್ ಆಗ್ಬೋದು ಅಂತಾನೆ ಹೇಳ್ತಾ ಇದ್ದಾರೆ. ಅಲ್ಲಿ ಅದನ್ನೇ ತೋರಿಸ್ತಾ ಇರೋದು, ಕೆಳಗಡೆ ಓಡ್ತಾ ಇದೆ. ಒಂದೇ ದಿನದಲ್ಲಿ, ಅದು ಸಿ ಎನ್ ಎನ್ ಅಲ್ಲಿ ತೋರಿಸ್ತಾ ಇರೋದು ನ್ಯೂಸ್, ಬೇರೆ ಯಾವ್ದ್ರಲ್ಲೂ ಅಲ್ಲ. ಒಂದೇ ದಿನದಲ್ಲಿ ಹತ್ತು ಸಾವಿರ ಅರ್ಥ್ಕ್ವೇಕ್ಗಳು ಆಗುತ್ತೆ ಭೂಮಿ ಮೇಲೆ ಅಂತಾನೆ ಅವ್ರು ಹೇಳ್ತಾ ಇರೋದು. ಒಂದೇ ದಿನದಲ್ಲಿ ಹತ್ತು ಸಾವಿರ ಅರ್ಥ್ಕ್ವೇಕ್ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಆಗ್ಬೋದು. ಅದ್ರ ಪಕ್ಕದಲ್ಲಿ ಕಮೆಂಟ್ ಅಲ್ಲಿ ಒಂದು ಹಾಕಿದ್ದಾರೆ, ಅದನ್ನು ನೋಡಿ. ಯು ಎಸ್ ವೆಸ್ಟ್ ಕೋಸ್ಟ್ ಅವರು ಅದನ್ನ ಸ್ಟಡಿ ಮಾಡಿದ್ದಾರೆ. ಸಮುದ್ರದ ನಾಲ್ಕು ಸಾವಿರದ ಒಂಬೈನೂರು ಆಳದಲ್ಲಿ, ಅಂದ್ರೆ U S A border ಇಂದ ಒಂದು ಮುನ್ನೂರು ಮೈಲಿ ಹತ್ತತ್ರ ಐನೂರು ಕಿಲೋಮೀಟರ್ ದೂರದಲ್ಲಿ ಪೆಸಿಫಿಕ್ ಓಷನ್ ಒಳಗಡೆ ನಾಲ್ಕು ಸಾವಿರದ ಒಂಬೈನೂರು ಅಡಿ ಆಳದಲ್ಲಿ ಒಂದು ವಾಲ್ಕೆನೋ ಸುಮಾರು ಒಂದು ಕಿಲೋಮೀಟರ್ ಹತ್ತತ್ರ ಇರುವಂತ ಒಂದು ಗ್ಯಾಪ್ ಕ್ರಿಯೇಟ್ ಆಗಿದೆ. ಆ ಗ್ಯಾಪ್ ಇಂದ ಈಗ ಲಾವಾ ಆಚೆ ಬರೋದಕ್ಕೆ ಶುರು ಆಗಿದೆ. ಆ ಲಾವಾ ದೊಡ್ಡ ಮಟ್ಟಕ್ಕೆ ಚಿಮ್ಮಬಹುದು, ಚಾನ್ಸಸ್ ಇದೆ ಅಂತಾನೆ ಸೈಂಟಿಸ್ಟ್ಗಳು ಹೆದರ್ತಾ ಇರೋದು. ಯು ಎಸ್ ಎದು ವೆಸ್ಟ್ ಕೋಸ್ಟ್ ಅಂತ ಏನ್ ಕರೀತಾರೆ, ಲಾಸ್ ಏಂಜಲೀಸ್ ಎಲ್ಲ ಆ ಸರೌಂಡಿಂಗ್ ಅಲ್ಲಿ ಸುನಾಮಿ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ಎಷ್ಟೋ ಜನ ಹೇಳ್ತಾ ಇದ್ರಲ್ಲ ಈ ತಿಂಗಳು ಕೊನೆಯಲ್ಲಿ, ಇನ್ನ ಇನ್ನೇನ್ ಸ್ವಲ್ಪ ದಿನದಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈ ವಿಷಯ ತಿಳಿಸ್ತಾ ಇರೋದು. ಮ್ಯಾಗ್ಮಾ ಅಲ್ಲಿ ಸ್ವಲ್ಪ ಸ್ವಲ್ಪನೇ ರೈಸ್ ಆಗ್ತಾ ಇದೆ. ಇದು ಸಮುದ್ರದ ಒಳಗಡೆ ಆಗ್ತಾ ಇರುವಂತ ಬದಲಾವಣೆಗಳು ಅಷ್ಟು ಈಸಿಯಾಗಿ ಯಾರಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ರೆಕಾರ್ಡ್ ಮಾಡೋದಕ್ಕಾಗಿಲ್ಲ ಅಷ್ಟೇ. ಅದು ದೊಡ್ಡ ಮಟ್ಟಕ್ಕೆ ಆಗಬಹುದು. ಅದನ್ನೇ ಅಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, underwater volcano ready to blow its top off the west coast of scientist predicted one of the Pacific Ocean ಅಲ್ಲಿ ಇರುವಂತ ಮೇಜರ್ ವಾಲ್ಕೆನೋ ಇದು. ಗೊತ್ತೇ ಇಲ್ಲ ಸಮುದ್ರದ ಒಳಗಡೆ ಎಷ್ಟೆಷ್ಟು ವಾಲ್ಕೆನೋಗಳಿದಾವೆ ಅಂತ. ಆ ಒಂದು ವಾಲ್ಕೆನೋ ಎರಪ್ಟ್ ಆಯ್ತು ಅಂದ್ರೆ ಸುಮಾರು ಹತ್ತು ಸಾವಿರ ಭೂಕಂಪ ಒಂದೇ ದಿನಕ್ಕೆ ಕ್ರಿಯೇಟ್ ಆಗುತ್ತೆ ಅಂತಾನೆ ಸೈಂಟಿಸ್ಟ್ಗಳು ಹೆದರ್ತಾ ಇರೋದು. ನೋಡೋಣ ಅಂತಾನೆ ಎಲ್ಲ ಕಾಯ್ತಾ ಇದ್ದಾರೆ. ಬಟ್ ಬದಲಾವಣೆ ಆಗೇ ಆಗುತ್ತೆ, ಅದನ್ನು ತಡೆಯೋದಕ್ಕಾಗೋದೇ ಇಲ್ಲ ಅಂತ ಪರಿಸ್ಥಿತಿಯಲ್ಲೂ ಕೂಡ ಈಗ ಸೈಂಟಿಸ್ಟ್ಗಳು ಹೇಳ್ತಾ ಇರೋ ವಿಷಯಗಳು. ಅಂತ ಪರಿಸ್ಥಿತಿ ಕೂಡ ಬರಬಹುದು ಮುಂದೆ, ಅದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇದ್ದಾರೆ. ಎವ್ಯಾಕ್ಯುಯೇಷನ್ ಎಷ್ಟೆಷ್ಟೋ ಜನ ಎಷ್ಟೆಷ್ಟೋ ಜಾಗದಿಂದ ಮಾಡ್ತಾ ಇದ್ದಾರೆ, ನೋಡ್ತಾ ಇದೀವಿ. ಈಗ ಜಪಾನ್ ಅಲ್ಲಿ ಸುಮಾರು ಮೂವತ್ಮೂರು ಸಾವಿರ ಜನ ಎವ್ಯಾಕ್ಯುಯೇಟ್ ಮಾಡಿದ್ರಲ್ಲ, ಅದೇ ರೀತಿ ಅಮೇರಿಕಾದಲ್ಲೂ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಈಕ್ವಲೆಂಟ್ ಆಗಿರುವಂತ ಒಂದು ವಿಡಿಯೋ ಕೂಡ ಇದೆ. ಆ ವಿಡಿಯೋನ ಒಂದು ಸಲ ನೋಡಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಒಂದು ಸಲ ನೋಡಿ. ಕ್ರಿಟಿಕಲ್ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಂದ ಮೂವತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಈ ಟೈಮ್ನಲ್ಲಿ ಕೆಲವಷ್ಟು ಮೇಜರ್ ಬದಲಾವಣೆಗಳು ಭೂಮಿನಲ್ಲಿ ಆಗುತ್ತೆ. ಅಂದ್ರೆ ಭೂಮಿ ಒಳಗಡೆ ಆಗುತ್ತೆ. ಎಲ್ಲರಿಗೂ ಗೊತ್ತಾಗ್ಲೇಬೇಕು ಅಂತ ಇಲ್ಲ, ಕೆಲವಷ್ಟು ಜನ ಗೊತ್ತಾಗ್ಬೋದು, ಆದ್ರೆ ಇಂಪ್ಯಾಕ್ಟ್ ಇಂದ ಇನ್ನ ಎಷ್ಟು ಜನ ಗೊತ್ತೇ ಆಗೋದಿಲ್ಲ, ನಾರ್ಮಲ್ ಲೈಫ್ ಅನ್ನಿಸ್ಬಿಡುತ್ತೆ. ಒಂದು ಸಲ ಇವ್ರು ಹೇಳೋದನ್ನು ಕೂಡ ಕೇಳಿ ನೋಡಿ.
On the S G I graph, we see the typical clustering of strong earthquakes, uh, mid to high five magnitude earthquakes. Uh, we had a cluster on the thirteenth and fourteenth following the lunar geometry, and uh, it peaked magnitude six at the Kuril Islands, just north of Japan. And we also had a cluster on the eighteenth and nineteenth, peaking magnitude five point nine, borderline six, uh, off the coast of Hokkaido, Japan, and another six point one off the coast of Hokkaido, Japan, later on the twenty-first. So from the nineteenth to the twenty-first was considered more critical because of the uh, lunar geometry and also the planetary conjunctions with Mercury. These are the red peaks. But it wasn't all that much though. It uh, didn't go into the mid or high six magnitude range. We look at the next time frame from the twenty-first to the thirtieth, and uh, it's going to be a critical uh, time frame, probably with seismic activity above average. We have convergence of lunar geometry and we have convergence of planetary geometry.
First, as today, we have Earth, Moon, Venus, and that converges with semi-right angle geometry with Saturn, Neptune, and with Jupiter. And these are the ingredients for potential, uh, mid to high six Uh, magnitude earthquakes that could be around the twenty-first, twenty-fourth. It's followed by Earth, Moon, Uranus a day later. So I expect this clustering of strong earthquakes, mid to high five magnitude earthquakes on the twenty-third and the twenty-fourth, and there could be a mid to high six magnitude earthquake in there, especially because of this convergence of lunar geometry on the twenty-second. We have a new moon coming up, and there's also a convergence going on. Uh, Earth, Sun, Jupiter on the twenty-fourth. Then, uh, we have Earth, Moon, Sun, that's the new moon, and that converges with, uh, Earth, Moon, Jupiter, because Earth, Sun, Jupiter, uh, are next to the new moon. That means that the moon will also align with Jupiter, and that happens on the twenty-third. And, um, it converges with right angle geometry of Saturn and Neptune, and it is also followed by semi-right angle geometry, lunar geometry, that's what we're talking about, with Uranus and with Mars. So from the twenty-fourth to the twenty-fifth, that's around the twenty-fifth, this is the new moon period. We have a convergence there, and it could be an obvious seismic response following that geometry. That's on the twenty-sixth and the twenty-seventh. Um, it could go into the six magnitude range, and that's especially because of the uh, planetary uh, conjunction with Jupiter converging with the new moon. Then uh, we're going to uh, enter a very critical time. Uh, it starts with Mars, Venus, Saturn on the twenty-sixth, but more importantly, we have a tight convergence of planetary conjunctions coming up on the twenty-eighth, the twenty-ninth, and the thirtieth. And this is because we have a near quadruple, uh, quadruple conjunction coming up there. Um, if we look at the solar system, we see this quadruple conjunction here with Mars, uh, Mercury, Venus, and Neptune. And we also have uh, Mars, Mercury, Venus, and we have Mercury, Venus, Saturn, and also Mars, Venus, Saturn, like I said. So we have quite some planetary conjunctions coming up, Uh, involving both Mercury and Venus and also Mars, and we see the green line on top of that. That's the lunar conjunction with Mars at the same time. This is going to be an extremely critical time. Uh, back to the S G I graph, uh, we see uh, these planetary conjunctions, like I said, Mer uh, Mars, Mercury, Neptune, Mercury, Venus, Saturn, Mercury, Venus, Neptune, Venus,
ಇವ್ರು ಹೇಳ್ತಾ ಇರೋದನ್ನೆಲ್ಲ ಕೇಳ್ತಾ ಇದ್ದೀರಲ್ಲ, ಇವ್ರು ಹೇಳ್ತಾ ಇರೋದು ಏನಂದ್ರೆ ಈ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕಿಂದ, ಅಂದ್ರೆ ಈಗಾಗ್ಲೇ ಎಷ್ಟೆಷ್ಟೋ ಗ್ರಹಗಳಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ, ಅಂತದ್ರಲ್ಲಿ ಈ ತಿಂಗಳು ಅದರಲ್ಲಿ ಮೇಜರ್ ಬದಲಾವಣೆಗಳು ಕಾಣಿಸುತ್ತೆ ಅಂತಾನೆ ಇವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಹದಿನೆಂಟು ಹತ್ತೊಂಬತ್ತನೇ ತಾರೀಕಾದಂತ ಜಪಾನ್ ಭೂಕಂಪ ಆಗಿರ್ಬೋದು, ಇನ್ನ ಅದನ್ನ ಮೀರಿದಂತ ಭೂಕಂಪಗಳು ಮುಂದಿನ ದಿನಗಳಲ್ಲಿ ಆಗ್ಬೋದು. ಅದರಲ್ಲೂ ಇವ್ರು ಡೇಟ್ಗಳು ತೋರಿಸ್ತಾ ನೋಡಿ, ಯಾವ್ಯಾವ ಡೇಟ್ ಅಲ್ಲಿ ಯಾವ್ಯಾವ ಗ್ರಹಗಳ ಮೂವ್ಮೆಂಟ್ ಯಾವ ತರ ಇರುತ್ತೆ ಅಂತ ತೋರಿಸ್ತಾ ಹೋದ್ರು. ಅದ್ರಲ್ಲಿ ಈ ಡೇಟ್ ಅಲ್ಲಿ ಈ ತರ ಗ್ರಹಗಳ ಮೂವ್ಮೆಂಟ್ ಆಗುತ್ತೆ, ಆ ಪೊಸಿಷನ್ ಗಳಿಂದ ಭೂಮಿ ಮೇಲೆ ಬದಲಾವಣೆಗಳಾಗುತ್ತೆ. ಅದ್ರಲ್ಲೂ ಇವ್ರು ಹೇಳ್ತಾ ಇರೋದೇನು, ಜೂನ್ ಇಪ್ಪತ್ತೆಂಟರಿಂದ ಮೂವತ್ತನೇ ತಾರೀಕು ಒಳಗಡೆ ಮೇಜರ್ ಆಗಿ ಗ್ರಹಗಳ ಮೂವ್ಮೆಂಟು ಒಂದು ಆಂಗಲ್ ಅಲ್ಲಿ ಆಗುತ್ತೆ. ಅಂದ್ರೆ ಆಗಿನ ಕಾಲದಲ್ಲಿ ಸ್ಟಡಿ ಮಾಡ್ತಾ ಇದ್ರಲ್ಲ, ಗ್ರಹಗಳು ಈ ಪೊಸಿಷನ್ ಅಲ್ಲಿ ಇದ್ರೆ ಭೂಮಿಗೆ ಇದರಿಂದ ಬದಲಾವಣೆಗಳಾಗುತ್ತೆ. ಇನ್ನ ಫುಲ್ ಮೂನ್ ಡೇ ಅಂದ್ರೆ ಹುಣ್ಣಿಮೆ ದಿನ ಒಂದ್ ರೀತಿ ಬದಲಾವಣೆ ಆಗುತ್ತೆ, ಹುಣ್ಣಿಮೆ ಆಗಿದ್ದು ಒಂದ್ ನಾಲ್ಕೈದು ದಿನಕ್ಕೆ ಈ ತರ ಬದಲಾವಣೆ ಆಗುತ್ತೆ ಅಂತ ಆ ರೀತಿ ಸ್ಟಡಿ ಮಾಡಿ ಕೂಡ ಇವ್ರು ಹೇಳ್ತಾ ಇರೋದು. ಈಗ ಇನ್ನೇನು ಕೆಲವು ದಿನಗಳಲ್ಲಿ ಈ ಇಂಪ್ಯಾಕ್ಟ್ ನೋಡ್ಬೋದು. ಅದರಲ್ಲೂ ಇಪ್ಪತ್ಮೂರು ಇಪ್ಪತ್ನಾಲ್ಕಲ್ಲೂ ಕೂಡ ಈ ಬದಲಾವಣೆಗಳಾಗುತ್ತೆ. ಅದಾದ ಮೇಲೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕೂಡ ಒಂದು ಬದಲಾವಣೆಯನ್ನು ಕಾಣಬಹುದು. ಎಲ್ಲರಿಗೂ ಕಾಣುತ್ತೆ ಅನ್ನೋ ಗ್ಯಾರಂಟಿ ಕೊಡೋದಕ್ಕಾಗೋದಿಲ್ಲ, ಕೆಲವಷ್ಟು ಭೂಭಾಗದಲ್ಲಿ ಕಾಣಬಹುದು. ಇನ್ನು ಅದನ್ನ ಬಿಟ್ರೆ ಇಪ್ಪತ್ತೆಂಟರಿಂದ ಮೂವತ್ತನೇ ತಾರೀಕು ಒಳಗಡೆ ಮೇಜರ್ ಬದಲಾವಣೆ ಎಷ್ಟೆಷ್ಟೋ ಜಾಗದಲ್ಲಿ ಆಗುತ್ತೆ. ಭೂಕಂಪಗಳಾಗ್ಬೋದು, ಅಗ್ನಿ ಪರ್ವತಗಳು ಉಕ್ಬೋದು, ಈ ತರದ ಸನ್ನಿವೇಶಗಳು ಎಷ್ಟೋ ಕಡೆ ಆಗುತ್ತೆ. ಅಂಥದ್ದನ್ನ ಎದುರಿಸೋದಕ್ಕೆ ಸಿದ್ಧ ಆಗ್ಬೇಕಷ್ಟೇ. ಇದು ಪ್ರಕೃತಿನಲ್ಲಿ ನ್ಯಾಚುರಲ್ ಆಗುವಂತ ಬದಲಾವಣೆಗಳು ಆಗ್ತಾನೆ ಇರುತ್ತೆ. ಈಗ ಅಂಥದ್ದೇ ಆಗೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಅದನ್ನ ಎದುರಿಸೋದಕ್ಕೆ ನಾವು ಸಿದ್ಧ ಮಾಡ್ಕೋಬೇಕಷ್ಟೇ. ಈಗ ಇವ್ರು ತಿಳಿಸ್ತಾ ಇರೋದು ಒಂದು ಆಸ್ಟ್ರೋನಾಮಿಕಲ್ ಇವೆಂಟ್ ಅಂತಾನೆ ಕರೆದಿದ್ದಾರೆ. ಗ್ರಹಗಳ ಸ್ಥಿತಿಗತಿ ಆಧರಿಸಿ ಭೂಮಿಗೆ ಇದರಿಂದ ಇಂಪ್ಯಾಕ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ ಇವರು. ಅಂದ್ರೆ ಆಗಿನ ಕಾಲದಲ್ಲಿ ಸ್ಟಡಿ ಇತ್ತಲ್ಲ, ಅದೇ ಸ್ಟಡಿನ ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಚಂದ್ರ ಭೂಮಿ ಹತ್ರ ಬಂದ್ರೆ ಒಂದು ಬದಲಾವಣೆ ಆಗುತ್ತೆ, ಸಮುದ್ರದಲ್ಲಿ ಅಲೆಗಳೆಲ್ಲ ಎದ್ದೇಳುತ್ತೆ ಅನ್ನೋ ಹಾಗೆ ಇಲ್ಲಿ ಶುಕ್ರ ಆಗ್ಬೋದು, ಜುಪಿಟರ್ ಆಗ್ಬೋದು, ಇನ್ನ ಬುಧ ಗ್ರಹ, ಇದನ್ನೆಲ್ಲ ಸೇರಿಸಿ ಸ್ಟಡಿ ಮಾಡಿ ಅವ್ರು ಹೇಳ್ತಾ ಇರೋದು ಈ ತಿಂಗಳು ಇಪ್ಪತ್ತೆಂಟರಿಂದ ಮೂವತ್ತನೇ ತಾರೀಕು ಸ್ವಲ್ಪ ಕ್ರೂಷಿಯಲ್ ಪೀರಿಯಡ್ ಕೆಲವೊಂದು ಜಾಗಕ್ಕೆ, ಅದರಲ್ಲೂ ಅಮೇರಿಕಾ ಭಾಗಕ್ಕೆ ನಾನು ಮೊದಲೇ ತಿಳಿಸಿದೆ, ಅಮೇರಿಕಾ ಸರೌಂಡಿಂಗ್ ಅಲ್ಲಿ ಈ ವಿಷಯ ತುಂಬಾನೇ ಹೈಲೈಟ್ ಆಗಿದೆ. ವಾಲ್ಕೆನೋ ಒಂದು ಎರಪ್ಟ್ ಆಗ್ಬೋದು ಅನ್ನೋ ಒಂದು ವಿಷಯ ಕೂಡ ಇರೋದ್ರಿಂದ ಆ ಟೈಮ್ಗೆ ಅಂದ್ರೆ ಇಪ್ಪತ್ತೆಂಟರಿಂದ ಮೂವತ್ತನೇ ತಾರೀಕು ಈ ಟೈಮ್ನಲ್ಲಿ ಅಮೇರಿಕಾದ ಕೆಲವು ಭಾಗಗಳಿಗೆ ಕತ್ತಲೆ ಅನ್ನೋದು ಆವರಿಸಬಹುದು ಅಂತಾನೆ ಇವರು ತಿಳಿಸ್ತಾ ಇರೋದು. ಅಂದ್ರೆ ಸುನಾಮಿಯಿಂದ ಆಗ್ಬೋದು, ಇಲ್ಲ ಭೂಕಂಪದಿಂದ ಆಗ್ಬೋದು, ಕೆಲವು ಭಾಗಗಳಿಗೆ ಕತ್ತಲೆ ಬದುಕು ಅನ್ನೋದು ಆವರಿಸುತ್ತೆ. ಅದನ್ನ ಬಿಟ್ಟು ರಿಯೋ ತತ್ಸುಕಿ ಅವರು ಹೇಳಿರೋ ಪ್ರಕಾರ ಜಪಾನು, ತೈವಾನಲ್ಲೆಲ್ಲ ಭೂಕಂಪಗಳಾಗ್ತಾ ಇದೆ. ಅದರಲ್ಲೂ ಜುಲೈ ಐದನೇ ತಾರೀಕು ಮೇಜರ್ ಆಗಿ ಒಂದು ಭೂಕಂಪ ಆಗತ್ತೆ, ಸುನಾಮಿ ಅನ್ನೋದು ಬರುತ್ತೆ ಅಂತಾನೆ ಅವರು ಕೂಡ ತಿಳಿಸಿದ್ದು. ಕಾಲಜ್ಞಾನಿ ಅಂತಾನೆ ಕರಿಬೋದು ಅವ್ರನ್ನ. ಅಂತ ವಿಷಯಗಳು ಅವ್ರು ತಿಳಿಸಿರೋದ್ರಿಂದ ಅದು ಕೂಡ ಇದ್ರ ಆಸ್ಪಾಸ್ನಲ್ಲೇ ಇರೋದ್ರಿಂದ ಎಲ್ಲ ಕೂಡ ಕೋಇನ್ಸೈಡ್ ಆಗ್ತಾ ಇದೆ. ಈ ಜೂನ್ ಇಪ್ಪತ್ತೆಂಟರಿಂದ ಜುಲೈ ಐದರೊಳಗಡೆ ಭೂಮಿ ಮೇಲೆ ಮೇಜರ್ ಬದಲಾವಣೆಗಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಗುತ್ತೋ ಇಲ್ವೋ, ಯಾಕೆಂದ್ರೆ ಪ್ರಶ್ನೆಗಳ ಮಾಡೋರು ತುಂಬಾ ಜನ ಇರ್ತೀರಾ, ಏ ಮೊದ್ಲು ಹೇಳಿದ್ದೆ ಆಗಿಲ್ಲ ರೀ, ಇವಾಗ ಹೆಂಗ್ರಿ ಆಗುತ್ತೆ ಅಂತ. ನಮಗ್ ಗೊತ್ತಿಲ್ಲದೆ ಇರ್ಬೋದು, ಯಾವ್ದೋ ಒಂದು ಭೂಭಾಗದಲ್ಲಿ ಆಗಿದೆ. ಕಾಲಜ್ಞಾನಿಗಳು ನಮ್ಮ ದೇಶದಲ್ಲೇ ಆಗುತ್ತೆ, ನಮ್ಮ ರಾಜ್ಯದಲ್ಲೇ ಆಗುತ್ತೆ, ನಮ್ಮ ಊರಲ್ಲೇ ಆಗುತ್ತೆ ಅಂತ ಬರ್ದಿಲ್ಲ. ಅವ್ರು ಕಂಡಿದ್ದೇನು, ಭೂಮಿ ಮೇಲೆ ಈ ತರ ಬದಲಾವಣೆಗಳಾಗುತ್ತೆ ಅಂತ, ಭೂಮಿ ಮೇಲೆ ಇರುವಂತ ಜನಸಂಖ್ಯೆನಲ್ಲಿ ಬದಲಾವಣೆ ಆಗುತ್ತೆ ಅಂತ, ಭೂಮಿ ಮೇಲೆ ಇರೋರ್ಗೆಲ್ಲ ಕಾಯಿಲೆ ಬರುತ್ತೆ ಅಂತ, ಕರ್ನಾಟಕದವ್ರಿಗೆ ಈ ಊರವ್ರಿಗೆ ಅಂತ ಬರ್ದಿಲ್ಲ.
ಎಲ್ಲರಿಗೂ ಸೇರಿಸಿ ಬರೆದಿದ್ದು. ಅಂತ ಬದಲಾವಣೆಗಳಿಗೆ ಸಾಕ್ಷಿಯಾಗುತ್ತಾ ನೋಡ್ಬೇಕು. ಈ ಗ್ರಹಗಳ ಮೂವ್ಮೆಂಟ್ ಈ ಗ್ರಹಗಳ ಮೂವ್ಮೆಂಟ್ ಅವ್ರು ತಿಳಿಸ್ತಾ ಇರೋ ಪ್ರಕಾರ ಬದಲಾವಣೆಗಳಾದ್ರೆ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಂದ ಜುಲೈ ಐದನೇ ತಾರೀಕು ಒಳಗಡೆ ಎಷ್ಟೋ ಕಡೆ ಭೂಕಂಪಗಳಾಗತ್ತೆ, ಸುನಾಮಿಗಳು ಏಳುತ್ತೆ ಅಂತ ಹೇಳ್ತಿದ್ದಾರೆ. ನಾವು ಕಾಯ್ದು ನೋಡ್ಬೇಕು. ಎಷ್ಟೆಷ್ಟೋ ಭವಿಷ್ಯಗಳು ಆಲ್ರೆಡಿ ಸುಳ್ಳಾಗೋಗಿದ್ದಾವೆ, ಕೆಲವೊಂದು ಸತ್ಯ ಆಗ್ತಾ ಇದ್ದಾವೆ ಕೂಡ. ಬಟ್ ಇವರು ಆಸ್ಟ್ರೋನಾಮಿಕಲ್ ಈವೆಂಟ್ಗಳನ್ನ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾ ಇರೋದ್ರಿಂದ ಇದು ನಡೆದ್ರು ನಡಿಬಹುದು. ಆಲ್ರೆಡಿ ಅಮೆರಿಕಾದಲ್ಲಿ ಎಷ್ಟೆಷ್ಟೋ ಕಡೆ ಮುನ್ನೆಚ್ಚರಿಕೆ ಅನ್ನೋದನ್ನ ವಹಿಸ್ತಾ ಇದ್ದಾರೆ. ಇನ್ನು ಜಪಾನ್ ಅಲ್ಲೂ ಕೂಡ ಅಂತದನ್ನೇ ಮಾಡ್ತಾ ಇದ್ದಾರೆ. ನೋಡೋಣ, ನಮ್ಮಲ್ಲಿ ಸದ್ಯಕ್ಕೆ ಅಂತದ್ದಾಗದೇ ಇರಬಹುದು, ಮುಂದೆ ಅಂತ ದಿನ ಬರ್ಬೋದು. ಒಟ್ಟಿನಲ್ಲಿ ಸಿದ್ಧತೆ ಅನ್ನೋದು ಎಲ್ಲರೂ ಮಾಡ್ಕೋಬೇಕು ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಕಾಲಜ್ಞಾನಿಗಳು ತಿಳಿಸಿದ್ದಕ್ಕೆ ಒಂದೊಂದು ಮುನ್ಸೂಚನೆಗಳು ಸಿಕ್ಕಿ ನಮ್ಮನ್ನ ಎಚ್ಚರಿಸೋ ಕೆಲಸ ಮಾಡುತ್ತೆ. ಇದು ಕೂಡ ಒಂದು ಮುನ್ಸೂಚನೆ ಅನ್ಕೋಬೇಕು ಅಷ್ಟೇ. ಇನ್ನ ಈ ತರದ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ, ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.